ವೇದಿಕೆ ಮೇಲೆ ಇರುವಂತಹ ಎಲ್ಲ ಪೂಜ್ಯ ಗುರುಗಳಿಗೆ, ಗಣ್ಯರಿಗೆ, ಎದುರುಗಡೆ ಇರುವಂತಹ ಎಲ್ಲ ಬಂಧುಗಳಿಗೆ ಪ್ರೀತಿಯ ನಮಸ್ಕಾರಗಳು. ಈ ಸರ್ವೋದಯದೆಡೆಗೆ ನಮ್ಮ ನಡಿಗೆ ಅನ್ನೋದು ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮ. 4 ದಿವಸ ನನಗೆ ಭಾಗಿಯಾಗಕ್ಕಾಗಿಲ್ಲ, ಮತ್ತು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದಿದ್ದೀರಿ. ಇದು ನನಗೆ ಸಂದಿರುವಂಥ ಗೌರವ ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೀನಿ. ನೀವು ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಖಂಡಿತವಾಗಿಯೂ ಯಶಸ್ವಿ ಆಗುತ್ತೆ. ಅದು ನೀವುಗಳು ಶುರು ಮಾಡಿರೋದ್ರಿಂದ ಜನ ಅದಕ್ಕೆ ಬೆಂಬಲಿಸಿ ಆಶೀರ್ವಾದ ಮಾಡ್ತಾರೆ, ಅದನ್ನು ಯಶಸ್ವಿಗೊಳಿಸ್ತಾರೆ ಅನ್ನೋದನ್ನು ನಾನು ಖಡಾಖಂಡಿತವಾಗಿ ನಂಬ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಆರಂಭಿಸ್ತೀನಿ. ನನಗೆ ಕೊಟ್ಟಿರುವಂತಹ ವಿಷಯ ಆಹಾರದ ಬಗ್ಗೆ. ಈ ಆಹಾರ ಲೋಕಕ್ಕೂ ಮತ್ತು ಹೆಣ್ಣು ಮಕ್ಕಳಿಗೂ ಇರೋವಂಥ ಒಂದು ನಂಟು ಅದು ಅವಿನಾಭಾವ ನಂಟು. ಅದು ಇವತ್ತಿಂದಲ್ಲ, ಬಹುಶಃ ಸಿಕ್ಕಿರುವ ದಾಖಲೆಗಳ ಪ್ರಕಾರ ಮಧ್ಯಪ್ರದೇಶದಲ್ಲಿ ಸುಮಾರು 25,000 ವರ್ಷಗಳಿಗೂ ಹಿಂದಿರುವಂತಹ ಬಿಂಬಟ್ಕ ಗುಹೆಗಳಲ್ಲಿ ಈ ಪ್ರಾಚೀನ ಕಲೆಯನ್ನು ನೋಡಿದಾಗ ಹಿಂದ್ಗಡೆ ಬುಟ್ಟಿ ಹಣ್ಣನ್ನು ತುಂಬಿಕೊಳ್ಳೋದಕ್ಕೆ ಮುಂದ್ಗಡೆ ಮಗು, ಇದನ್ನು ಆ ಕಾಲದಿಂದಲೂ ಹೆಣ್ಣು ಮಕ್ಕಳು ಮಾಡ್ಕೊಂಡು ಬಂದಿದ್ದಾರೆ. ಅತ್ಯಂತ ಸರಳವಾಗಿ ಹೇಳಬೇಕು ಅಂತಂದರೆ, ಬಹುಶಃ ಈ ಮನುಕುಲದ ಸಂತತಿ ಇಲ್ಲಿವರೆಗೂ ಬದುಕಿ ಉಳ್ಕೊಂಡು ಬಂದಿರೋದಕ್ಕೆ ಅನ್ನ ಕೊಟ್ಟು ಕಾಪಾಡಿರುವಂಥ ತಾಯಂದರು ಕಾರಣ. ಮತ್ತು ಮಾತುಗಳನ್ನು ಕಲಿಸಿದ್ದು ಅವರ ಜಿಬ್ರಿಷ್ ಭಾಷೆ, ಮಮ್ಮಮ್ಮ ಅನ್ನೋದನ್ನು ನೀರು, ಅನ್ನ ಅಂತ ಅನ್ನೋದು, ಜಿಯ ಅನ್ನೋದನ್ನು ನೀರು ಅನ್ನೋದನ್ನು ಹುಡುಕಿ ಮಾತು ಕಲಿಸಿ ಮೂಕರಾಗದೆ ಉಳಿಸಿರೋದಕ್ಕೆ ಈ ನೆಲದ ತಾಯಂದ್ರ ಕಾರಣ ಅನ್ನೋದನ್ನು ನಾನು ಗಾಢವಾಗಿ ನಂಬುತ್ತೀನಿ. ಆದರೆ ಈ ಉಣ್ಣುವ ಅನ್ನ, ಆದರೆ ನಾವು ಹಸುವಿಗೆ ಉಣ್ಣುವಂಥದ್ದು, ಇದಕ್ಕೊಂದು ದೊಡ್ಡ ಇತಿಹಾಸವೇ ಇದೆ. ಯಾವತ್ತು ಬೆಂಕಿಯಲ್ಲಿ ಯಾವುದೋ ಒಂದು ಮಾಂಸದ ತುಣುಕು ಬಿದ್ದು ಅಥವಾ ಯಾವುದೋ ಒಂದು ಗಡ್ಡೆನೋ ಬಿದ್ದು ಅದು ಬೆಂಕಿಯೊಂದಿಗೆ ಒಂದು ನಂಟನ್ನು ಪಡ್ಕೊಂಡು ಅದು ರುಚಿನೂ ಹೆಚ್ಚಿತು, ಮತ್ತು ಅದು ಪಚನಕ್ರಿಯೆಯನ್ನು ಚೆನ್ನಾಗಿ ಮಾಡ್ತು. ಆವಾಗ್ನಿಂದ ಈ ಅಡುಗೆ ಅನ್ನೋ ನಂಟು ಬಂದಿದೆ. ಕೃಷಿಯಲ್ಲಿ ಬೆಳೆಯನ್ನು ಬೆಳೆದ್ರೆ ಆ ಬೆಳೆಯನ್ನು ಉಣ್ಣುವ ಆಹಾರ ಅಂದರೆ ನಮ್ಮ ದುಡಿಮೆಗೆ ಬೇಕಾಗಿರುವಂತಹ ಕಸುವ ಈ ಆಹಾರ, ಆ ಆಹಾರವನ್ನು ಕನ್ವರ್ಟ್ ಮಾಡೋ ಅಂಥವ್ರು ಈ ಹೆಣ್ಣು ಮಕ್ಕಳು. ನಾನಿಲ್ಲಿ ಬಹಳ ಮುಖ್ಯವಾಗಿ ಈ KT Achaiah ಅನ್ನೋರು ಅಂತಾರಾಷ್ಟ್ರೀಯ ಖ್ಯಾತಿಯ ಆಹಾರ ತಜ್ಞರು. ಅವರು ಒಂದು ಮಾತನ್ನು ಹೇಳ್ತಾರೆ. ಆ ಮಾತು ಏನು ಅಂತಂದರೆ, ಬಹುಶಃ ಯಾವುದೇ ತಕರಾರುಗಳಿಲ್ಲದೆ, ಯುದ್ಧ ಕದನಗಳು ಗಲಾಟೆಗಳು ಇಲ್ಲದೆ, ವೀಸಾ ಪಾಸ್ಪೋರ್ಟುಗಳು ಇಲ್ಲದೆ, ಸದ್ದಿಲ್ಲದೆ ಗಡಿಯನ್ನು ದಾಟಿರೋ ಅಂಥದ್ದು ಈ ಆಹಾರ ದವಸ ಧಾನ್ಯಗಳು, ಹಣ್ಣು ಹಂಪಲುಗಳು. ಇದು ಐತಿಹಾಸಿಕವಾಗಿ ಆಗಿರುವಂಥ ಸತ್ಯ. ನಾವು ತಿನ್ನುವಂತಹ ಸುಮಾರು ತರಕಾರಿಗಳು ದಕ್ಷಿಣ ಅಮೆರಿಕದ ಮೂಲ. ನಾವು ಬಳಸೋ ಅಂಥ ತೆಂಗಿನಕಾಯಿ ಆಗಿರ್ಬೋದು, ನಾವು ಬಳಸೋ ಅಂಥ ಪಪ್ಪಾಯ ಆಗಿರ್ಬೋದು, ನಾವು ಬಳಸೋ ಅಂಥ ಟೊಮೆಟೊ ಆಗಿರ್ಬೋದು, ಇವು ಯಾವೂ ಯಾವುದೇ ತಕರಾರುಗಳಿಲ್ಲದೇ ಗಡಿಗಳನ್ನು ದಾಟಿಕೊಂಡು ನಮ್ಮ ಹೊಟ್ಟೆಯನ್ನು ಸೇರಿದೆ. ಇವರು ನಮ್ಮ ಸ್ವಾಮಿಯವರು ಬರೆದಂಥದ್ದು ಒಂದು ನಮ್ಮ ಹೊಟ್ಟೆಯೊಳಗೆ ದಕ್ಷಿಣ ಅಮೆರಿಕ ಅಂತ ಅನ್ನೋದೊಂದು ಪುಸ್ತಕವೇ ಇದಕ್ಕೆ ಸಾಕ್ಷಿ. ಆದರೆ ಆಹಾರದಲ್ಲೂ ಎಂಥ ರಾಜಕಾರಣ ಇದೆ ಅಂತಂದರೆ, ಈ ರಾಜಕಾರಣವನ್ನು ಮಾಡ್ತಿರೋದು ಯಾರು ಅಂತ ಅನ್ನೋದನ್ನು ಗಮನಿಸ್ಕೋಬೇಕು. ಇಷ್ಟು ಚೆನ್ನಾಗಿ ಗಡಿಗಳನ್ನು ದಾಟಿ ಕದನಗಳೇ ಇಲ್ಲದೆ ಇರುವಂಥದ್ದು ಇವತ್ತು ಕದನದ ರಣರಂಗಗಳನ್ನು ಆಗಿದ್ದಾವೆ ಆಹಾರ ಪದ್ಧತಿ ಅನ್ನೋದನ್ನು ಮರಿಬಾರ್ದು. ಬಹುಶಃ ಆಹಾರದ ಬಗ್ಗೆ ಆಥೆಂಟಿಕ್ ಆಗಿ ಏನಾದರೂ ಒಂದನ್ನು ಹೇಳಲೇಬೇಕು ಅಥವಾ ಏನಾದರೂ ಒಂದು ಗಲಾಟೆಯನ್ನು ಮಾಡಲೇಬೇಕು ಅಂತಂದರೆ ಈ ನಾಡಿನ ಹೆಣ್ಮಕ್ಳು ಮಾಡಬೇಕಾಗಿದೆ. ಯಾಕೆ ಅಂತಂದರೆ ಈ ಆಹಾರ ಅಂತ ಅನ್ನೋದಿದೆಯಲ್ಲ, ಇದಕ್ಕೆ ಇತಿಹಾಸ, ಲಿಖಿತ ಇತಿಹಾಸವು ನಿಮಗೆ ಸೂಪಶಾಸ್ತ್ರದ ಕಾಲದಿಂದನೂ ಬರುತ್ತೆ, ಚಾವುಂಡರಾಯನ ಕಾಲದಿಂದ ಬರುತ್ತೆ, ಸೋಮೇಶ್ವರ ಶತಕದಿಂದನೂ ಬರುತ್ತೆ. ಅದು ಎಲ್ಲವನ್ನು ಗಂಡ್ಮಕ್ಳು ಬರೆದಿರೋದು ಒಂದು ಲಿಖಿತ ಇತಿಹಾಸ ಇದೆ. ಆದರೆ ಮನೆಯಲ್ಲಿ ಎದೆ ಹಾಲು ಕುಡಿದು ಎದೆ ಹಾಲನ್ನು ಅರಗಿಸ್ಕೊಳ್ಳೋದಕ್ಕೆ ಕಷ್ಟಪಡೋ ಒಂದು ಮಗುವಿನಿಂದ ಹಿಡಿದು ಮೂಳೆ ಚೀಪುವವರೆಗೂ ಉಣ್ಣಿಸಿ ಬೆಳೆಸೋ ಅಂಥವ್ರು ಹೆಣ್ಮಕ್ಳು. ವಯಸ್ಸಾಗಿರೋ ಹಲ್ಲಿಲ್ದಿರೋರ್ಗೆ ಯಾವ ಆಹಾರ ಬೇಕು, ಕಾಯಿಲೆ ಬಂದಿರೋರ್ಗೆ ಯಾವ ಆಹಾರ ಬೇಕು, ವಯಸ್ಸಿಗೆ ಬಂದಿರೋ ಅಂಥ ಮಕ್ಕಳಿಗೆ ಎಂಥ ಆಹಾರ ಬೇಕು, ಬಾಣಂತಿಯರಿಗೆ ಎಂಥ ಆಹಾರ ಬೇಕು ಅನ್ನೋ ಅಂತಹ ಒಂದು ಸೂಕ್ಷ್ಮ ಪ್ರಜ್ಞೆ ಅವರಲ್ಲಿ ಇದೆ. ಅದನ್ನು ಗುರ್ತಿಸಿ ಅವರು ನಮಗೆ ಉಣ್ಸಿ ತಿನ್ನಿಸಿ ನಮ್ಮನ್ನು ಗಟ್ಟಿ ಮಾಡಿದ್ದಾರೆ ಅಂತ. ಒಂದು ಹಬ್ಬ ಹರಿದಿನ ಆಗಲಿ, ಯಾವುದೇ ಒಂದು ಸಮಾರಂಭ ಆಗಲಿ, ಅದು ಆಹಾರದ ಸಂಭ್ರಮ ಇಲ್ಲದೇನೆ ಅದು ಕಂಪ್ಲೀಟ್ ಆಗೋ ಅಂಥದ್ದೇ ಅಲ್ಲ. ಅದು ಯಾವ್ಯಾವ ಹಬ್ಬಕ್ಕೆ ಎಂತೆಂಥ ಆಹಾರನ, ಸಂಕ್ರಾಂತಿ ಬಂತು ಅಂದರೆ ಎಳ್ಳು ಬೆಲ್ಲು ತಿನ್ನಬೇಕು ಅಂತ ಅನ್ನೋದು, ಯುಗಾದಿ ಬಂತು ಅಂತಂದರೆ ಒಬ್ಬಟ್ಟು ಮಾಡ್ಕೊಂಡು ಉಣ್ಬೇಕು ಅಂದ್ಬಿಟ್ಟು, ಯುಗಾದಿ ಹಬ್ಬ ಆಯಿತು ಅಂತಂದರೆ ಬಾಡ್ ಮಾಡ್ಕೊಂಡು ಉಣ್ಣುವಂಥದ್ದು, ಎಂತೆಂಥ ಸಂದರ್ಭಕ್ಕೆ ಯಾವ್ಯಾವ ಆಹಾರವನ್ನು ಮಾಡಬೇಕು ಅಂತ ಅನ್ನೋದು ಕೂಡ ಹೆಣ್ಮಕ್ಳಿಗೆ ಗೊತ್ತಿದೆ. ಈ ಅಡುಗೆ ಅನ್ನೋ ಕಲೆಯಲ್ಲಿ ಇದು 64 ಕಲೆಗಳಲ್ಲಿ ಒಂದು ಕಲೆ ಅಂತ ಅನ್ನಿಸ್ಕೊಂಡಿದೆ. ಹಂಗೆ ಆಗೋದ್ರ ಹಿಂದೆ ಇವರ ಶ್ರಮ ಜಾಸ್ತಿ ಇದೆ. ಇದರಲ್ಲಿ ವಿಜ್ಞಾನ ಇದೆ, ಇದರಲ್ಲಿ ಕೌಶಲ್ಯ ಇದೆ, ಇದರಲ್ಲಿ ತತ್ವ ಇದೆ, ಇದರಲ್ಲಿ ಕಲಾತ್ಮಕತೆ ಇದೆ, ಇದರಲ್ಲಿ ಸಂಸ್ಕೃತಿ ಇದೆ. ನೀವು ಎಷ್ಟೊಂದು ಹಾಡುಗಳಿದ್ದಾವೆ, ಎಷ್ಟೊಂದು ಗಾದೆ ಮಾತುಗಳಿದ್ದಾವೆ ಆಹಾರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಮತ್ತು ಹೆಣ್ಣು ಮಕ್ಕಳಿಗೆ ಗೊತ್ತಿರುವಂತಹ ಈಗ ಹಳ್ಳಿ ಕಡೆನಲ್ಲಿ ಕನಿಷ್ಠ ಒಂದು 25ರಿಂದ 50 ಬೆರಕೆ ಸೊಪ್ಪನ್ನ ಹೆಣ್ಣು ಮಕ್ಕಳು ಗುರುತಿಸಬಲ್ಲರು. ಆ ಯಾವ ಸೊಪ್ಪನ್ನ ಏನಕ್ಕೆ ಬಳಸಬೇಕು ಅಂತ ಅನ್ನೋದನ್ನ ಹೇಳಬಲ್ಲರು. ಅವರನ್ನ ನಾವು ಸಸ್ಯಶಾಸ್ತ್ರಜ್ಞರು ಅಂತ ಯಾರು ಕರೆಯೋದಿಲ್ಲ. ಈಗ ಅಡುಗೆ ಮನೆಯನ್ನು ನೋಡ್ರಿ, ಅದರಲ್ಲಿ ಬಳಸೋ ಅಂಥ ಪರಿಕರಗಳನ್ನ ನೋಡ್ರಿ. ತುರಿಯ ಮಣೆ ಇರುತ್ತೆ, ಚಾಕುಗಳಿರ್ತವೆ, ಕತ್ತಿಗಳಿರ್ತವೆ, ಕುಟಾಣಿಗಳಿರ್ತವೆ, ಗುಂಡು ಕಲ್ಲಿರ್ತವೆ, ಅರಿಯ ಕಲ್ಲಿರ್ತವೆ, ಮಸ್ಯ ಗುಂಡಿರ್ತವೆ. ಇದನ್ನ ಎಲ್ಲದನ್ನು ನೋಡಿದ್ರೆ ಒಂದು ಕಾರ್ಖಾನೆ ಥರ. ಇದಕ್ಕೆ ಚಕ ಚಕ ಅಂತ ಅಂದ್ಬಿಟ್ಟು ಹೆಣ್ಮಕ್ಳು ಅಡುಗೆನ ಮಾಡ್ತಾರೆ. ಅಂದರೆ ಅವರ ಮಿದುಳು ಮತ್ತು ಕೈಯಿನ ಕೋಆರ್ಡಿನೇಷನ್ನು ಅದ್ಭುತವಾಗಿ ಈ ಆಹಾರ ತಯಾರಿಸೋ ಕ್ರಮದಲ್ಲಿ ಇರುತ್ತೆ ಅನ್ನೋದನ್ನ ನಾನು ಹೇಳೋದಕ್ಕೆ. ಅವ್ರಿಗೆ ಅಳತೆ ಏನು ಬೇಕಾಗಿಲ್ಲ. ಎಲ್ಲರೂ ಒಂದು ರವಷ್ಟು ಅಂತಾರೆ, ಒಂದು ಹೆಬ್ಬೆಟ್ಟು ಗಾತ್ರ ಅಂತಾರೆ, ಒಂದು ಸ್ಯಾರೆ ಅಂತಾರೆ, ಒಂದು ಬಗ್ಸೆ ಅಂತಾರೆ, ಒಂದು ಇಡಿ ಅಂತಾರೆ. ಅಳತೆ ಕೂಡ ನಮ್ಮ ಮೈನಲ್ಲಿ ಇದೆ. ಮತ್ತು ಮಾಂಸದ ಬಗ್ಗೆ, ಮಾಂಸಾಹಾರ ತಿನ್ನುವಂಥವ್ರು ಇಲ್ಲಿದ್ದರೆ ಕೋಳಿಯನ್ನು ಕೊಯ್ಬೇಕು ಅಂದರೆ ಅವರಿಗೆ ಕೋಳಿಯ ಅನಾಟಮಿ ಎಷ್ಟು ಚೆನ್ನಾಗಿ ಗೊತ್ತಿರುತ್ತೆ ಅನ್ನೋದನ್ನು ಕೂಡ ವಿಜ್ಞಾನ ಅಂದ್ಬಿಟ್ಟು ಆಹಾರವನ್ನು ಇವರು ಉಳಿಸಿ ಕಾಪಾಡ್ತಾರೆ. ಆ ಪ್ರಿಸರ್ವೇಷನ್ ಅನ್ನೋ technique it is most scientific. ಅದು ಅದಕ್ಕೆ ಬಳಸುವಂಥದ್ದು ಅದು ಅರಿಶಿನ ಆಗಿರ್ಬೋದು, ಬೂದಿ ಆಗಿರ್ಬೋದು, ಸುಣ್ಣ ಆಗಿರ್ಬೋದು, ಅಟ್ಟದ ಮೇಲೆ ಇಡೋ ಅಂಥದ್ದಾಗಿರ್ಬೋದು, ಬಿಸಿಲಿನಲ್ಲಿ ಒಣಗಿಸೋ ಅಂಥದ್ದಾಗ್ಬೋದು, ಮಣ್ಣನ್ನು ಕಟ್ಟಿ ಒಣಗಿಸೋ ಅಂಥದ್ದಾಗಿರ್ಬೋದು, ಗುಡಾಣದಲ್ಲಿ ಇಡೋ ಅಂಥದ್ದಾಗಿರ್ಬೋದು, ಉರಿಯೋ ಅಂಥದ್ದಾಗಿರ್ಬೋದು. ಇದನ್ನ ಎಲ್ಲ ಕಾಲಕ್ಕೂ 365 ದಿನಗಳ ಕಾಲ 3 ಹೊತ್ತು ಊಟವನ್ನು ಕೊಡೋದಕ್ಕೆ ನಡೆಸೋ ಅಂತಹ ಸಂರಕ್ಷಣೆ ಇದೆಯಲ್ಲ, ಆ ಸಂರಕ್ಷಣೆಯನ್ನು ಇವರು ವೈಜ್ಞಾನಿಕ ಪದಪುಂಜಗಳನ್ನು ಬಳಸಿ ಹೇಳದೇ ಇರ್ಬೋದು, ಆದರೆ ಅವ್ರಿಗೆ ಆ ವಿಜ್ಞಾನ ಅಂತ ಅನ್ನೋದು ಗೊತ್ತಿದೆ. ಒಂದು ಅಡುಗೆ ಮನೆ ಅಂತ ಅನ್ನೋದು ಒಂದು ಕೆಮಿಸ್ಟ್ರಿಯ ಲ್ಯಾಬ್ ಅಂತ ಕೂಡ ನಾವು ಹೇಳ್ಬೋದು. ಮತ್ತು ವಯಸ್ಸಾಗಿರೋ ಅಂಥವ್ರು ತಿನ್ನೋದಕ್ಕೆ, ಹಲ್ಲಿಲ್ಲದೆ ಇರೋ ಅಂಥವ್ರು ತಿನ್ನೋದಕ್ಕೆ, ಋತುಮಾನಕ್ಕೆ ಅನುಗುಣವಾಗಿ ಎಲ್ಲಿ ಏನು ಬೆಳೆಯುತ್ತೆ ಅಂತ, ಇಂಥ ಕಾಲದಲ್ಲಿ ಇಂಥ ಅಣಬೆ ಬೆಳೀತವೆ ಅಂತ ಅನ್ನೋದು ಗೊತ್ತು. ಯಾವ ಅಣಬೆನ ತಿಂದರೆ ಸಾಯ್ತಾರೆ, ಯಾವ ಅಣಬೆ ತಿಂದರೆ ಒಳ್ಳೇದು ಅಂತ ಅನ್ನೋದು ಗೊತ್ತು. ಆದರೆ ಇಷ್ಟೆಲ್ಲ ಕೌಶಲ್ಯ, ಇಷ್ಟೆಲ್ಲ ಜ್ಞಾನ, ಎಷ್ಟೊಂದು ಗಾದೆ ಮಾತುಗಳಿದ್ದಾವೆ, ಕತೆಗಳಿದ್ದಾವೆ. ಇಲ್ಲಿ ನನಗೆ ಸಮಯದ ಮಿತಿ ಇರೋದ್ರಿಂದ ಆ ವಿವರಕ್ಕೆ ನಾನು ಹೋಗೋದಿಲ್ಲ. ಅಷ್ಟು ಎಲ್ಲ ಅಂದರೆ ದಿನನಿತ್ಯ ಮಾಡೋ ಅಂತಹ ಈ ಕೆಲಸ ಇದೆಯಲ್ಲ, ಮೋಸ್ಟ್ ಮೊನಾಟನಸ್. ಅಂದರೆ ದಿನನಿತ್ಯ ಮಾಡೋ ಅಂಥದ್ದು ರೂಢಿಗತವಾಗಿ ಮಾಡಿಕೊಂಡು ನಮಗೆ ಬೇಯಿಸೋ ಅಂಥದ್ದು ತಪ್ಪೋ ಅಂಥದ್ದೇನೇ ಇಲ್ಲ. ಆದರೂ ಬೇಸರವಿಲ್ಲದೆ ಮಾಡ್ಕೊಂಡು ಬಂದಿರೋದಕ್ಕೆ ಇದಕ್ಕೆ ಯಾವ ಕಿರೀಟಗಳು ಇಲ್ಲ, ಯಾವ ಪ್ರಶಸ್ತಿಗಳೂ ಇಲ್ಲ. ಹಾಗಾಗಿ ನನಗೆ ಈ ಯಾವ 5 ಮುಖ್ಯ ವಿಷಯಗಳನ್ನು ತಗೊಂಡಿದ್ದೀರಿ, ಈ ಆಹಾರದ ವಿಷಯಕ್ಕೆ ಬಂತು ಅಂತಂದರೆ ಮಹಿಳೆಯರಿಗೆ ಗೊತ್ತಿರೋದು ಉಣ್ಣೋದನ್ನ ಉಣ್ಣ ಅನ್ನನ ಕಾಲಕ್ಕೆ ತುಳಿಬಾರ್ದು ಅಂತಾರೆ. ಉಣ್ಣುವಾಗ ಒಂದು ತುತ್ತನ್ನ ಮೊದಲು ಇರುವೆಗೋ ಅಥವಾ ಪಕ್ಷಿಗೋ ಇಟ್ಟು ತಿನ್ಬೇಕು ಅಂತ ಅಂತಾರೆ. ಉಣ್ಣುವಾಗ ಕೋಪ ಮಾಡ್ಕೋಬಾರ್ದು ಅಂತಾರೆ. ಬಸರಿ ಹೆಣ್ಮಕ್ಳು ನೆಮ್ಮದಿಯಾಗಿ ಉಣ್ಬೇಕು, ಹೊಟ್ಟೆಲ್ಲಿರೋ ಮಗು ಆರೋಗ್ಯವಾಗಿ ಬೆಳಿಬೇಕು ಅಂತ ಅಂತಾರೆ. ಈ ಮಹಿಳೆಯರ ಜ್ಞಾನವನ್ನ, ಕೌಶಲ್ಯವನ್ನ, ಅವ್ರಿಗಿರೋ ಅಂತಹ ಜಾಣ್ಮೆಯನ್ನ ಗುರುತಿಸೋ ಅಂಥದ್ದಾಯ್ತು ಅಂತಂದ್ರೆ ಆಗ ನಾವು ಆಹಾರಕ್ಕೂ ಈ ಉಣ್ಣೋ ಅನ್ನೋ ವಿಷ ಆಗೋಗಿದೆ. ಇವಾಗ ವಿಷ ಎಲ್ಲಿಂದ ಆಗುತ್ತೆ? ಹೆಣ್ಮಕ್ಳು ಕೊಪ್ಪಲಲ್ಲಿ ಎಲ್ಲಿ ಬೆಳೀತಾರೋ, ನಾನು ಇಡೀ ಕರ್ನಾಟಕವನ್ನು 30 ಜಿಲ್ಲೆಯನ್ನು 3 ಮುಖ್ಯ ವಿಷಯಗಳಿಗೆ ಸುತ್ಕೊಂಡ್ಬಂದಿದ್ದೀನಿ. ಒಂದು ಪೌರಕಾರ್ಮಿಕರು ಮಲ ಬಾಚುವವರ ವಿಷಯಕ್ಕೆ, ಇನ್ನೊಂದು ಬೀದಿಯಲ್ಲಿ ದಂಧೆ ಮಾಡೋ ಹೆಣ್ಮಕ್ಳಿಗೆ, ಇದು ಸರ್ಕಾರ ರಚಿಸಿದ ಸಮಿತಿಯ ಭಾಗವಾಗಿ ನಾನು ಮಾಡಿರೋದು. ಇನ್ನೊಂದು ಉಣ್ಣುವ ಆಹಾರದ ಬಗ್ಗೆ. ಎಲ್ಲೆಲ್ಲಿ ಮಹಿಳೆಯರ ಪರಿಮಿತಿಯಲ್ಲಿ ಕೃಷಿ ಅನ್ನೋದು ಇರುತ್ತೋ ಅಲ್ಲಿ ಎಲ್ಲನೂ ಈ ಯಾವ ರಾಸಾಯನಿಕವನ್ನು ಬಳಸೋದಿಲ್ಲ ಅವರು. ಎಲ್ಲೂ ಅವರು ಈ ಯಾವುದು ನಮ್ಮ ಪ್ಲಾಸ್ಟಿಕ್ಕು ಹಾಳು ಮಾಡಿದೆ, ಅವರು ಬಳಸೋ ಅಂತಹ ಸಂರಕ್ಷಣೆಗೆ ಬಳಸೋ ಅಂಥದ್ರಲ್ಲೂ ಕೆಮಿಕಲ್ಸನ್ನು ಬಳಸೋದಿಲ್ಲ, ಹಂಗೆ ಕಾಪಾಡ್ಕೊಂಡು ಬಂದಿದ್ದಾರೆ. ಎಲ್ಲಿ ಕೃಷಿ ವಾಸ್ಟ್ ಆಗುತ್ತೆ, ಎಲ್ಲಿ ಮಾನೋಕಲ್ಚರ್ ಆಗುತ್ತೆ, ಎಲ್ಲಿ ಏಕ ಬೆಳೆ ಬರುತ್ತೆ, ಎಲ್ಲಿ ಟನ್ಗಟ್ಟಲೆ ಬೆಳೆದು ಅದನ್ನು ಮಾರಾಟ ಮಾಡಬೇಕು, ಅಲ್ಲೆಲ್ಲನೂ ಟ್ರ್ಯಾಕ್ಟರ್ಗಳು ಬಂದಿದ್ದಾವೆ, ರಾಸಾಯನಿಕಗಳು ಬಂದಿದ್ದಾವೆ. ಒಂದು ಸಲ ಮಾರುಕಟ್ಟೆ ಎಕಾನಮಿ ಅಂತ ಬಂದ ತಕ್ಷಣ ಮಾರಾಟ ಮಾಡೋದು, ಅದ್ರ ದುಡ್ಡು ಎಣಿಸ್ಕೊಳ್ಳೋದು ಪುರುಷ. ನಾನು ಇದನ್ನ ಪುರುಷ ಪ್ರಧಾನತೆ ಅಂತಂದ್ರೆ ಪುರುಷರನ್ನ ದ್ವೇಷಿಸೋದು ಅಂತಲ್ಲ, ಪುರುಷ ಪ್ರಧಾನತೆ ಅಂತ ಅನ್ನೋದು ಗಂಡು ಮಕ್ಕಳನ್ನು ಸಹಜ ಮನುಷ್ಯರ ಥರ ಇರೋದಕ್ಕೆ ಬಿಟ್ಟಿಲ್ಲ ಅನ್ನೋದನ್ನ ಹೇಳಕ್ ಹೊರಟಿದ್ದೀನಿ. ಅವರ ಎದೆ ಒಳಗಡೆ ಇರುವಂತಹ ಆರ್ದ್ರತೆಯನ್ನ, ಅವರ ಒಳಗಡೆ ಇರುವಂತಹ ತಾಯ್ತನದ ಗುಣವನ್ನು ಕೂಡ ಅದು ಕೊಂದಾಕಿದೆ. ಅದು ಹೆಣ್ಣು ಮಕ್ಕಳಿಗೆ ಹೆಂಗೆ ಅನ್ಯಾಯವನ್ನ ಮಾಡಿದೆಯೋ ಗಂಡು ಮಕ್ಕಳಿಗೂ ಅನ್ಯಾಯ ಮಾಡಿದೆ. ಒಂದು ಸಣ್ಣ ಕೂಸನ್ನ ಪ್ರೀತಿಯಿಂದ ರಚ್ಚೆ ಹಿಡಿಯೋ ಮಗುವನ್ನ ಉಣ್ಸೋದು, ಕಾಯಿಲೆ ಬಂದಿರೋ ಮಗುವನ್ನು ನೋಡ್ಕೊಳ್ಳೋದು, ಹಸ್ದವ್ರಿಗೆ ಊಟ ಮಾಡ್ಕೊಡೋದು ಇದೆಯಲ್ಲ, ಕೊಟ್ಟು ಕಾಪಾಡೋದಿದೆಯಲ್ಲ, ಕಾಯಿಲೆ ಬಂದವರು ಅನ್ನದಿಂದನೇ ಚೇತರಿಸ್ಕೊಂಡ್ಬಿಡ್ತಾರೆ. ಅಂಥ ಒಂದು ದೊಡ್ಡ ವಿಜ್ಞಾನಕ್ಕೆ ಬಾಬಾ ಸಾಹೇಬರು ಇನ್ನೊಂದು ಮಾತು ಹೇಳ್ತಾರೆ, ನೀವು ಮನೆ ಕೆಲಸನೂ ಒಟ್ಟಿಗೆ ಮಾಡಿದ್ರಿ ಅಂದರೆ ಹೆಣ್ಮಕ್ಳು ಕ್ರಾಂತಿ ಮಾಡೋದಕ್ಕೂ ಬರ್ತಾರೆ ಅನ್ನೋ ಮಾತನ್ನ ನೆನ್ಪಿಟ್ಕೊಂಡು ನಾನು ಈ ಮಾತನ್ನ ಹೇಳಿದ್ದೀನಿ. ಹಾಗೆ ಈ ಆಹಾರವನ್ನ ಇಷ್ಟು ವರ್ಷಗಳ ಕಾಲ ಕಾಪಾಡ್ಕೊಂಡು ಬಂದಿರುವಂತಹ ಹೆಣ್ಣು ಮಕ್ಕಳ ಜ್ಞಾನ ಇದರಲ್ಲಿ ಬರಬೇಕು. ಹೆಣ್ಮಕ್ಳು ಇದರಲ್ಲಿ ಕಡಿಮೆ ಇದ್ದಾರೆ, ಯಾಕೆ ಕಡಿಮೆ ಇದ್ದಾರೆ ಅನ್ನೋದು ಗೊತ್ತು. ಗಂಡು ಮಕ್ಳು ಇದ್ದೀರಿ, ಈ ಒಳ್ಳೆ ಕಾರ್ಯಕ್ಕೆ ನೀವೆಲ್ಲ ಕೈ ಜೋಡಿಸಿದ್ದೀರಿ, ಭಾಳ ಒಳ್ಳೆಯದು. ಆದರೆ ಮತ್ತೆ ಬಾಬಾ ಸಾಹೇಬ್ರ ಮಾತನ್ನು ಹೇಳ್ತೀನಿ, ಯಾವ ಚಳುವಳಿಯು ಹೆಣ್ಣು ಮಕ್ಕಳು ಇಲ್ದೇನೆ ಪರಿಪೂರ್ಣ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಹೆಣ್ಮಕ್ಳು ಇಲ್ಲಿ ಬರಬೇಕು, ಪಾದಯಾತ್ರೆಯಲ್ಲಿ ಭಾಗಿಯಾಗಬೇಕು ಅಂತಂದರೆ ನೀವು ಎಲ್ಲರೂ ಮನೆ ಅಂತ ಅನ್ನೋದು ಸಮಾಜದ ಕಣ್ಣು, ಮಕ್ಕಳು ಅಂತ ಅನ್ನೋದು ನಮ್ಮ ಮುಂದಿನ ನಾಳೆಗಳು. ಅದು ಎರಡಕ್ಕೂ ಕೈ ಜೋಡಿಸ್ಲಿಲ್ಲ ಅಂದರೆ ಮಹಿಳೆಯರ ಜ್ಞಾನ ಎಲ್ಲೂ ಪ್ರಯೋಜನಕ್ಕೆ ಬರೋದಿಲ್ಲ. ಅವರು ಮೂಲೆನಲ್ಲೇ ಅವರು ಉರಿಸುವ ಸೌದೆ ಹೆಂಗೆ ಬೂದಿ ಆಗುತ್ತೋ ಹಾಗೆ ಬೂದಿ ಆಗ್ತಾನೆ ಇರ್ತಾರೆ. ಆದರೆ ಮತ್ತೆ ಬೂದಿ ಆದ್ರೂ ಮತ್ತೆ ನಾವು ಚಿಗುರ್ತೀವಿ ಮಣ್ಣಿಗೆ ಗೊಬ್ಬರ ಆಗಿ ಅಂದ್ಬಿಟ್ಟು. ಮತ್ತು ಇವತ್ತು ನಾವು ಮಾಡ್ತಾ ಇರೋದು ಗಾಂಧೀಜಿಯನ್ನ ಸಾಯಿಸಿರೋ ಅಂಥ ದಿವಸ. ಬಹುಶಃ ಈ ನಾಡಿನಿಂದ ಗಾಂಧೀಜಿಯನ್ನ ಸಾಯಿಸೋದಕ್ಕೆ ಸಾಧ್ಯವೇ ಇಲ್ಲ, ಗಾಂಧೀಜಿ ಸಾಯುವುದು ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಎಂದೂ ಕೊನೆ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಚೈತ್ಯ ಭೂಮಿಗೆ ಹೋಗ್ರಿ, ಅವರು ಪರಿನಿಬ್ಬಾಣ ಹೊಂದಿದ ದಿವಸವನ್ನ ಅಲ್ಲಿ ಲಕ್ಷಾಂತರ ಜನ ತಲೆ ಮೇಲೆ ಎರಡು ಬ್ಯಾಗ್ ಹೊತ್ಕೊಂಡು ಬರ್ತಾರೆ, ಎಲ್ಲಂದ್ರಲ್ಲಿ ಮಲಿಕಂತಾರೆ, ಬೆಡ್ಶೀಟ್ಗಳು ತಕೊಂಬಂದಿರ್ತಾರೆ, ಮತ್ತೆ ಪುಸ್ತಕದ ಸ್ಟಾಲ್ಗಳು. ಅವತ್ತು ಅವರು ಆರಾಧಿಸೋದು ಜ್ಞಾನವನ್ನ. ಪ್ರತಿಯೊಬ್ಬರು ಓದಕ್ ಬರಲ್ಲ ಅಂತ ಅನ್ನೋರು ಪುಸ್ತಕನ ತಕೊಂಡು ಹಿಂಗೆ ಮುಟ್ ನೋಡ್ಕೊಂಡು ಕಾಸ್ಟ್ಲಿ ಪುಸ್ತಕನ ತಕೊಂಡು ಹೋಗ್ತಾರೆ. ಪುಸ್ತಕ ವೈಚಾರಿಕತೆಯ ಸಂಕೇತ. ಬಾಬಾ ಸಾಹೇಬರು ತೀರ್ಕೊಂಡಿರೋದಕ್ಕೆ ಗೌರವ ಸಲ್ಲಿಸುವಂಥದ್ದು, ಅದು ಒಂದು ಸೆಂಟಿಮೆಂಟು. ಈ ಕರುಣೆ ಮತ್ತು ವೈಚಾರಿಕತೆ ಸೇರಿದಾಗ್ಲೇ ನಾವು ಒಂದು ಸಮನ್ವಯವನ್ನು ಸಾಧಿಸೋದಕ್ಕೆ ಸಾಧ್ಯ. ಮತ್ತು ಇನ್ನೊಂದು, ಕಟ್ಟ ಕೊನೆಯಲ್ಲಿರೋ ಅಂಥವ್ರು ಉದ್ಧಾರ ಆಗೋದೇ ಸರ್ವೋದಯ ಅಂತ ಅನ್ನೋದನ್ನು ಗಾಂಧಿ ಹೇಳಿದ್ರು. ಸ್ವಾಮಿಗಳು ಈ ಥರದ ಒಂದು ದೊಡ್ಡ ಕಾರ್ಯ, ನಾನು ದೊಡ್ಡ ಕಾರ್ಯ ಅಂದರೆ ಮನುಷ್ಯಮುಖಿಯಾಗಿರೋ ಸಮಾಜಮುಖಿಯಾಗಿರೋ ಕಾರ್ಯವನ್ನ ಪವಿತ್ರ ಕಾರ್ಯ ಅಂತೀನಿ. ಅಂತ ಒಂದು ಪವಿತ್ರ ಕಾರ್ಯವನ್ನ ತಗೊಂಡಿದ್ದಾರೆ. ತೀರಾ ಕೊನೆಯಲ್ಲಿರೋ ಅಂಥವ್ರು ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳಲ್ಲೂ ಅತ್ಯಂತ ಕೆಳಗಿರೋ ಅಂಥವ್ರು ಕೂಲಿ ಮಾಡೋರು, ಬಡ ಹೆಣ್ಣು ಮಕ್ಕಳು, ದಲಿತ ಹೆಣ್ಮಕ್ಳು. ಮತ್ತು ಈ ಆಹಾರದ ಸರಪಳಿ ಏನಿದೆ, ನಾನು ಮಲ ಬಾಚುವವರ ಬಗ್ಗೆ, ಪೌರಕಾರ್ಮಿಕರ ಬಗ್ಗೆ ಮಾತಾಡದೆ ಹೋದರೆ ಆ ಸೈಕಲ್ ಕಂಪ್ಲೀಟೇ ಆಗೋದಿಲ್ಲ. ಎಲ್ಲರ ಕಸವನ್ನ ಮಲವನ್ನ ಬಾಚಿ ನೈರ್ಮಲ್ಯವನ್ನ ಕಾಪಾಡಿ ಈ ನಾಡಿನ ಜನತೆಯ ಆರೋಗ್ಯವನ್ನ ಕಾಪಾಡ್ತಾ ಇರುವಂಥ ಸೈನಿಕರು, ಮಲ ಬಾಚುವವರು, ಕಸ ಬಾಚುವವರು, ಅವರು ಈ ಚಳುವಳಿಯ ಭಾಗ ಆಗಬೇಕು. ಮತ್ತು ಇದು ಯಶಸ್ವಿ ಆಗೇ ಆಗುತ್ತೆ ಅಂತ ಅನ್ನೋದು ನಾನು ಯಾಕೆ ಕಡಾಖಂಡಿತವಾಗಿ ಹೇಳಿದೆ ಅಂತಂದರೆ, ಗುರುಗಳು ಕೂತಿದ್ದಾರೆ ಇಲ್ಲಿ. ಗುರುಗಳು ಅಂತಂದರೆ ತಾಯಂದ್ರು. ತಾಯಂದ್ರಿಗೆ ಯಾವ ಭಿನ್ನ ಭೇದವೂ ಇರೋದಿಲ್ಲ ಮಕ್ಕಳ ಬಗ್ಗೆ. ಮತ್ತು ಯಾರು ನೊಂದಿರ್ತಾರೋ ಬೆಂದಿರ್ತಾರೋ ಆ ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ. ಮತ್ತು ಅವರು ಒಂದೇಟು ಹೊಡಿತಾರೆ ಬದುಕಕ್ಕೆ, ಅವ್ರು ಒಂದು ಮಾತನ್ನು ಬೈತಾರೆ ಬದುಕೋದಿಕ್ಕೆ, ಅವರು ತಿನ್ನೋ ಅಂಥದ್ದನ್ನ ತಿನ್ನಿಸ್ತಾರೆ, ಅದು ಕಹಿ ಅಂದ್ರೂ ತಿನ್ನಿಸ್ತಾರೆ, ಆರೋಗ್ಯಕ್ಕೆ ಗೊತ್ತು ಅಂತ. ತಪ್ಪು ದಾರಿನಲ್ಲಿ ಹಿಡ್ದಾಗ ತಿಕ್ಕದ ಮೇಲೆ ಎರಡು ಹೊಡೆದು ದಾರಿಯನ್ನು ಕಲಿಸ್ತಾರೆ. ಗುರುಗಳೂ ಹಾಗೇನೇನೆ, ತಪ್ಪು ದಾರಿ ತೋರಿಸಿದಾಗ ಹೊಡೆಯೋ ಅಂಥದ್ದು ಅಧಿಕಾರ ಯಾಕೆ ಗುರುಗಳಿಗಿದೆ ಅಂತಂದರೆ ಅವರ ಅಂತಃಕರಣದಿಂದ. ಗುರುಗಳಾಗೋದು ಇವಾಗ ಬುದ್ಧನ ನಾನು ಗಂಡಸು ಅಂತ ಅನ್ಕೊಳಕ್ಕಾಗಲ್ಲ, ಪರಮಹಂಸರನ್ನ ನಾನು ಗಂಡಸು ಅಂತ ಅನ್ಕೊಳಕ್ಕಾಗಲ್ಲ. ಯಾರು ನಿಜವಾದ ತಾಯಂದ್ರು ಆಗಿರ್ತಾರೋ ಅವರು ಗುರುಗಳು. ಹಾಗಾಗಿ ಈ ತಪ್ಪಿರೋ ಅಂತಹ ಎಲ್ಲ ರೀತಿಯ ಮಾಲಿನ್ಯವನ್ನ ತೊಳೆದು ಹಾಕೋದಿಕ್ಕೆ ಈ ತಾಯಿ ಸ್ವರೂಪದ ಗುರುಗಳು ಮುಂದೆ ನಿಂತಿದ್ದಾರೆ. ಬಹುಶಃ ಇದನ್ನ ಎಲ್ಲರನ್ನು ಒಪ್ತೀರಿ ಅಂತ ನಾನು ಭಾವಿಸ್ತೀನಿ. ಎಲ್ಲರೂ ಇದಕ್ಕೆ ಕೈ ಜೋಡಿಸೋದಕ್ಕೂ ಸುಲಭ ಆಗೋದು ಯಾಕೆ ಅಂತಂದರೆ ಗುರುಗಳು ಮುಂದೆ ನಿಂತಿರೋದಕ್ಕೆ. ಮತ್ತೆ ಗುರುಗಳು ಅಂತ ಅನ್ಬೇಕಾದ್ರೆ ಎಲ್ಲರನ್ನೂ ನಾನು ಗುರುಗಳು ಅಂತ ಒಪ್ಕೊಳ್ಳೋದಿಲ್ಲ. ನನಗೆ ಸಾಣೆಹಳ್ಳಿ ಸ್ವಾಮಿಗಳನ್ನ ಪರಿಚಯಿಸಿದ್ದು, ಸಾಣೆಹಳ್ಳಿಯನ್ನು ಪರಿಚಯಿಸಿದ್ದು ನನ್ನ ರಂಗಭೂಮಿಯ ಗುರುಗಳಾದ CG Krishnaswamy ಅವರು. ಏನೂ ಗೊತ್ತಿಲ್ಲದೆ ಇರೋ ಅಂಥವಳನ್ನ ಸ್ಟೇಜ್ ಹತ್ತಿ ನಾಟಕ ಮಾಡಿಸಿದವರು. ಮತ್ತು ನಾನು ಯಾವುದು ಮಠಗಳಿಗೆ ಹೋಗ್ತಿರ್ಲಿಲ್ಲ.
ಫಸ್ಟ್ ಟೈಮು ನನ್ನ ಕರ್ಕೊಂಬಂದಿದ್ದು ಗುರುಗಳು. ಫಸ್ಟು ಹಿರೋಶಿಮಾದ ಬಗ್ಗೆ, ಅಣ್ವಸ್ತ್ರ ನಿಷೇಧದ ಬಗ್ಗೆ ನಾವು ನಾಟಕ ಮಾಡಿದಾಗ ಬನ್ನಿ ಅಂತ ಭಾಳ ಪ್ರೀತಿಯಿಂದ ಕರೆದ್ರು. ನನಗೆ ಆಶ್ಚರ್ಯ ಆಯಿತು, ಈ ಥರದ ಒಂದು ರಾಜಕೀಯ ವಿಷಯವನ್ನು ಇಟ್ಕೊಂಡು ನಾಟಕ ಮಾಡೋದು. ನಾನು ನನ್ನ ಗೆಳತಿ ಇಬ್ಬರೇ ಪ್ರತಿ ಸಲ ಏನ ಮಾಡಿದ್ರು ನಮ್ಗೆ ಕರೀತಾರೆ. ನಮ್ಮ ಗುರುಗಳ ಸಮಾಧಿನೂ ಅಲ್ಲಿದೆ. ಇದು ವೈಚಾರಿಕತೆ ಮತ್ತು ಭಕ್ತಿ. ಭಕ್ತಿ ಅಂತಂದರೆ ಅದು it's an epitome of love, ಪ್ರೀತಿಯ ಉತ್ತುಂಗ ಸ್ಥಿತಿಯೇ ಭಕ್ತಿ. ಅಲ್ಲಿ ಯಾವ ಭಿನ್ನ ಭೇದವೂ ಇರೋದಿಲ್ಲ. ಆ ಥರದೊಂದು ಈ ಮಾಲಿನ್ಯ ನಮ್ಮನ್ನು ಹಾಳು ಮಾಡಿದೆ. ಈ ಎಲ್ಲ ಮಾಲಿನ್ಯ ಕೊನೆಯಲ್ಲಿ ನಾಟಕದಲ್ಲಿ ಒಂದು ಮಾತನ್ನು ಹೇಳಿದ್ರು, ನಮ್ಮ ಮನಸ್ಸುಗಳನ್ನು ಮಾಲಿನ್ಯ ಮಾಡಿದೆ. ನಾವು ಪ್ರಕೃತಿಯಿಂದ ದೂರ ಸರ್ಕೊಂಡಿರೋದಕ್ಕೆ ಈ ಎಲ್ಲ ತಾರತಮ್ಯ ಮಾಲಿನ್ಯ ಆಗಿರೋದು. ಪ್ರಕೃತಿಗೆ ನಾವು ಮತ್ತೆ ವಾಪಸ್ಸು ಹೋದಾಗ್ಲೇ ಪ್ರಕೃತಿಯ ಸಂಚಲವನ್ನು ಅರ್ಥಕೊಂಡಾಗ, ಅದರ ನಾಡಿ ಮಿಡಿತವನ್ನು ಅರ್ಥಕೊಂಡಾಗ ನಾವಾಗ ನಾವೇನೆ ಸರಿ ಹೋಗ್ತೀವಿ. ನಮ್ಮ ತಪ್ಪುಗಳು ನಮಗೇನೆ ಗೊತ್ತಾಗುತ್ತೆ. ಅಂಥ ತಪ್ಪುಗಳಿಗೆ, ಮಾಲಿನ್ಯಕ್ಕೆ ಕನ್ನಡಿ ಹಿಡಿಯೋದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಆ ಎಲ್ಲ ಕನ್ನಡಿ ಸ್ವರೂಪದ ಗುರುಗಳಿಗೂ ವಂದಿಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಹಾಗೆ ಆಗುತ್ತೆ ಅನ್ನೋ ನಂಬಿಕೆಯೊಂದಿಗೆ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಕೇಳಿಸಿಕೊಂಡಂತಹ ಎಲ್ಲರಿಗೂ, ವೇದಿಕೆ ಮೇಲಿರುವಂತಹ ಗುರುಗಳು ಮತ್ತು ಗಣ್ಯರಿಗೆ ತಲೆಬಾಗಿ ನಮಸ್ಕಾರ.